ಮಧ್ಯರಾತ್ರಿ ಹನ್ನೆರಡು. ಮಳೆಯ ಶಬ್ದ ಕಿಟಕಿಯ ಮೇಲೆ ಕತ್ತಲನ್ನು ಇನ್ನಷ್ಟು ಗಾಢ ಮಾಡುತ್ತಿತ್ತು. ಬತ್ತಿ ಬೆಳಕಿನಲ್ಲೇ ಒಬ್ಬ ಅಮ್ಮ ಕೈಯಲ್ಲಿ ಫೋನ್ ಹಿಡಿದುಕೊಂಡೇ ಕಣ್ಣೀರಿನಲ್ಲಿ ಕರಗುತ್ತಾ ಕುಳಿತಿದ್ದಳು. ಒಮ್ಮೆ ಒಮ್ಮೆಯಾದರೂ ಫೋನ್ ತೆಗೆದುಕೋ ಮಗಳೇ ಎಂಬ ಮಾತು ತುಟಿಗಳಲ್ಲಿ ಅಂಟಿಕೊಂಡೇ ಅವಳ ಕಣ್ಣಲ್ಲಿ ಸಾವಿರ ಭಯದ ಪ್ರಶ್ನೆಗಳು. ಯಾವ ಗಾಳಿಯ ಚಲನೆಯಾದರೂ ನನ್ನ ಮಗಳಿಗೆ ಏನಾದರೂ ಆಯಿತೋ ಎನ್ನುವ ಹೆದರುವ ಹೃದಯ. ಪ್ರಪಂಚದ ಎಲ್ಲರಿಗೂ ರಾತ್ರಿ ಇದ್ದರೂ ಅಮ್ಮನ ಹೃದಯಕ್ಕೆ ನಿದ್ದೆಯೇ ಇಲ್ಲ. ಅವಳೊಳಗೆ ಒಂಬತ್ತನೆಯ ಕೂಗು, ಎಲ್ಲರೂ ನಿನ್ನ ಫ್ರೆಂಡ್ ಅಂತ ಕಾಣಿಸುತ್ತಾ ಮಗಳೇ, ಆದರೆ ನಿನ್ನ ಸುರಕ್ಷತೆ ನೋಡೋದು ನಾನೊಬ್ಬಳೇ. ಈ ಕತ್ತಲಿನ ನಡುವೆ ಕಾಣಿಸದಿದ್ದದ್ದು ಅವಳ ಮಗಳು ಎಲ್ಲಿ, ಯಾರ ಜೊತೆ, ಯಾವ ಪರಿಸ್ಥಿತಿಯಲ್ಲಿ? ಅಮ್ಮನ ಮಾತು ಕೇಳದೆ ಹೋಗಿದ್ದಾಗ ಜಗವು ಕಲಿಸುವ ಪಾಠ, ತೀರ್ಮಾನ ಕಠಿಣ, ಸತ್ಯಕ್ಕಿಂತಲೂ ಕಠಿಣ. ಇದು ತಪ್ಪಿನ ದಾರಿಗೆ ಅಜಾಗರೂಕವಾಗಿ ಕಾಲಿಟ್ಟ ಒಬ್ಬ ಮಗಳ ಕತೆ ಮತ್ತು ತನ್ನ ಮಗಳ ಒಂದು ಉಸಿರಿಗೆ ಬದುಕೇ ಬದಲಾಯಿಸಿದ ಒಬ್ಬ ಅಮ್ಮನ ಅಂತ್ಯವಿಲ್ಲದ ಪ್ರೀತಿ. ಪ್ರಿಯಾ ಹದಿನೆಂಟು ವರ್ಷ. ನಗರದಲ್ಲಿರುವ ಕಾಲೇಜಿನಲ್ಲಿ ಓದುತ್ತಿದ್ದಳು. ಸುಂದರ, ಚಪಲ, ಮನಸ್ಸು ಇದ್ದ ಹಾಗೆ ನಡೆಸುವ ಹುಡುಗಿ. ಫೋನ್, ಇನ್ಸ್ಟಾಗ್ರಾಮ್, ರೀಲ್ಸ್, ಸೆಲ್ಫೀಸ್ ಅವಳ ಜೀವನವೇ ಆಗಿತ್ತು. ಮಗಳೇ, ಇಷ್ಟು ಫೋನಿನಲ್ಲಿ ಕೂತಿರಬೇಡ, ಓದಿನ ಕಡೆ ಕಾನ್ಸಂಟ್ರೇಟ್ ಮಾಡು ಎಂದು ಅಮ್ಮ ಹೇಳುತ್ತಿದ್ದಳು. ಅಮ್ಮನ ಮಾತನ್ನು ಕೇಳುತ್ತಿರಲಿಲ್ಲ. ಪ್ರಿಯಾಳ ಕಿವಿಗೆ ಯಾವ ಮಾತು ಕೂಡ ಬೀಳುವುದೇ ಇಲ್ಲ. ಅಮ್ಮ, ನನ್ನ ಲೈಫ್ ನನಗೆ ಗೊತ್ತು, ಯಾಕೆ ಟೆನ್ಷನ್ ಕೊಡ್ತೀರಾ ಎನ್ನುತ್ತಾ ಗದರಿಸುತ್ತಲೇ ಹೋಗುತ್ತಿದ್ದಳು. ಒಂದು ದಿನ ಕಾಲೇಜಿನಲ್ಲಿ ಹೊಸ ಅಡ್ಮಿಷನ್ ಆಗಿದ್ದ ರಾಹುಲ್ ಸ್ಟೈಲ್, ಬೈಕ್, ವರ್ಡ್ಸ್ ಎಲ್ಲವೂ ಪ್ರಿಯಳಿಗೆ ಆಕರ್ಷಕವಾಗಿತ್ತು. ಮತ್ತಷ್ಟು ಮಾತನಾಡ್ತಾ ಮಾತನಾಡ್ತಾ ಸ್ನೇಹ, ನಲಿವು, ಟೈಮ್ ಪಾಸ್. ಪ್ರಿಯಾ ದಿನವೂ ಕ್ಲಾಸಸ್ ಬಂಕ್ ಮಾಡೋ ಹಾದಿಯಲ್ಲಿ ಮನೆಗೆ ಲೇಟಾಗಿ ಬರುವುದು. ಕೇಳಿದರೆ ಸ್ಪೆಷಲ್ ಕ್ಲಾಸ್ ಅಂತ ಹೇಳುತ್ತಿದ್ಲು. ಇನ್ನೂ ಕೇಳಿದರೆ ವಿಶ್ವಾಸ ಇಲ್ಲ ನಿಮಗೆ ಅಂತ ಹೇಳುತ್ತಾಳೆ. ಅಮ್ಮನು ನೋವು ಮುಚ್ಚಿಕೊಂಡೇ ಮಗಳ ಸುರಕ್ಷತೆಗಾಗಿಯೇ ಯೋಚಿಸಿ ನಡೆ, ಎಲ್ಲರೂ ಒಳ್ಳೆಯವರಲ್ಲ ಎನ್ನುತ್ತಲೇ ಇದ್ದಳು.
ಒಂದು ರಾತ್ರಿ ರಾಹುಲ್ ಪಾರ್ಟಿಗೆ ಬರ್ತೀಯಾ ಅಂತ ಕರೆದ. ಮನೆಗೆ ಸುಳ್ಳು ಹೇಳಿ ಫೋನ್ ಸೈಲೆಂಟ್ ಮಾಡಿ ಪ್ರಿಯಾ ಬೈಕ್ ಹತ್ತಿ ಹೊರಟಳು. ಅಲ್ಲಿ ಸಂಗೀತ, ಶಬ್ದ, ಹೊಸ ಮುಖಗಳು. ಮೊದಲಿಗೆ ಫನ್, ನಂತರ ಅಸ್ವಸ್ಥತೆ. ಡ್ರಿಂಕ್ಸ್ ಪ್ರೆಸ್ ಮಾಡೋಕ್ಕೆ ಪ್ರಯತ್ನ. ರಾಹುಲ್ ಚಲನೆ ಬದಲಾಯಿತು. ಅವನ ಕಣ್ಣುಗಳಲ್ಲಿ ಪ್ರೀತಿ ಕಣ್ಮರೆಯಾಗಿ ಕಂಟ್ರೋಲ್ ಮಾತ್ರ ಹಿಂದಿದೆ. ಪ್ರಿಯಾ ಹೊರಗೆ ಹೋಗಲು ಪ್ರಯತ್ನಿಸಿದಳು. ಆದರೆ ಗ್ಯಾಂಗ್ ಅಡ್ಡ ಬಂತು. ಅವಳ ಕೈ ನಡುಗುತ್ತಿತ್ತು, ಕಣ್ಣುಗಳಲ್ಲಿ ಭಯ. ಅದೇ ಸಮಯದಲ್ಲಿ ಅಮ್ಮನ ಹೃದಯ ಕತ್ತಲಲ್ಲಿ ನಡುಗುತ್ತಿತ್ತು. Phone ring ring ring, but no answer. ಅಮ್ಮ ಹೊರಗೆ ಓಡಿ ನೆರೆಯವರ ಜೊತೆ ಹುಡುಕಾಟ. ನನ್ನ ಮಗು, ನನ್ನ ಪ್ರಿಯ ಎಂಬ ಒಲುಮೆಯ ಕೂಗು. Police information and sir, party hall ಇದು ಎನ್ನುವಾಗಲೇ ಪೊಲೀಸ್ ರೈಡ್. ಹುಡುಗಿ ಹುಡುಗರ ಕೂಗು, ಗಲಾಟೆ. ರಾಹುಲ್ ಬೇರೆ ಮುಖದ ದುಷ್ಟ. ಪ್ರಿಯಾ ಭಯದಿಂದ ಅಮ್ಮನನ್ನು ನೋಡಿ ಅಮ್ಮ ಅಂತ ಕತ್ತು ಹಿಡಿದು ಅಳುತ್ತಾ ಅಮ್ಮ ಮಗಳನ್ನು ಬಿಗಿಯಾಗಿ ತಬ್ಬಿಕೊಂಡಳು. ನಿನಗೆ ಏನೂ ಆಗಲಿಲ್ವಾ ಮಗಳೇ? ಅವಳ ಕಣ್ಣೀರು ಮಗಳ ಕಿವಿಗೆ ಮಾತು ಹೇಳಿತು. ನಿನ್ನ ರಕ್ಷೆ ಮಾಡೋದು ಯಾರು ಗೊತ್ತಾ? ಅಮ್ಮ ಮಾತ್ರ. ಪ್ರಿಯಾ ನಡುಗುತ್ತಾ, ಅಮ್ಮ, ನಿನ್ನ ಮಾತು ಕೇಳಲಿಲ್ಲ, ತಪ್ಪಾಯಿತು, ಕ್ಷಮಿಸು ಎನ್ನುತ್ತಿದ್ದಳು. ಅಮ್ಮನು ತಲೆಯ ಮೇಲೆ ಕೈ ಹಾಕಿ, ಯಾವ ತಪ್ಪು ಮಾಡಿದರೂ ಸರಿಯಾಗಿದೆ, ನೀನು ನನ್ನ ಮಗಳೇ, ಸುರಕ್ಷಿತವಾಗಿರುವುದು ಅಷ್ಟೇ ಸಾಕು. ಜಗದಲ್ಲಿ ಎಲ್ಲರೂ ಪ್ರೀತಿಸುತ್ತಾರೆ ಎಂದುಕೊಂಡರೂ ನಿಜವಾಗಿ ಕಾಪಾಡೋದು ಒಬ್ಬಳೇ ಅಮ್ಮ. ಆ ರಾತ್ರಿ ಪ್ರಿಯಾ ಅಮ್ಮನ ಮಡಿಲಲ್ಲಿ ಅಳುತ್ತಾ ನಿದ್ದೆಗೆ ಜಾರಿದಳು. ಆದರೆ ಅಮ್ಮ ಮಾತ್ರ ನಿದ್ರೆ ಮಾಡಲಿಲ್ಲ.
ಮಗಳ ತಲೆಯ ಮೇಲೆ ಕೈಯಿಟ್ಟು, ಇನ್ನು ನಿನಗೆ ಯಾವ ನೋವು ಬಾರದಿದ್ದರೆ ಸಾಕು ಎನ್ನುವ ಪ್ರಾರ್ಥನೆ ಮಾತ್ರ ನಡೆಯುತ್ತಿತ್ತು. ಬೆಳಗಿನ ಮೊದಲ ಕಿರಣ ಕಿಟಕಿಯಲ್ಲಿ ಹೊಳೆಯುವಷ್ಟರಲ್ಲೇ ಪ್ರಿಯಾ ಕಣ್ಣು ತೆರೆದು ಅಮ್ಮನ ಕಣ್ಣನ್ನು ನೋಡಿದಳು. ಆ ಕಣ್ಣಿನಲ್ಲಿ ಬೇಸರ ಇರಲಿಲ್ಲ, ಅಪ್ ಆಪ್ತ ಬದಲಿ ಇಲ್ಲದ ಪ್ರೀತಿ ಮಾತ್ರ. ಪ್ರಿಯಾ ನಿಧಾನವಾಗಿ ತಲೆಯನ್ನು ತಗ್ಗಿಸಿಕೊಂಡು, ಅಮ್ಮ, ನಿನ್ನ ಮಾತು ಕೇಳಿರಬೇಕು ಎನ್ನುತ್ತಾಳೆ. ಅಮ್ಮ ಸಿರಿವನ್ನು ನಗುತ್ತಾ ಅವಳನ್ನು ತಬ್ಬಿಕೊಂಡು, ನೀನು ಸುರಕ್ಷಿತವಾಗಿದ್ದರೆ ಅದೇ ನನಗೆ ಸಾಕು ಮಗಳೇ ಎನ್ನುತ್ತಾಳೆ. ಜೀವನದಲ್ಲಿ ಎಲ್ಲರೂ ನಗಿಸುವರು, ಆದರೆ ರಕ್ಷಿಸುವುದು ಒಬ್ಬಳೇ, ಅಮ್ಮ. ಅವಳ ಮಾತು ಕಂಟ್ರೋಲ್ ಅಲ್ಲ, ಅವಳ ಮಾತೇ ನಮ್ಮ ಸುರಕ್ಷತೆ. ಯಾವ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಒಮ್ಮೆ ಅಮ್ಮನ ಮನಸ್ಸನ್ನು ನೆನಪಿಸು. Mother protection. I love you ಅಮ್ಮ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಅಮ್ಮನ ಬಗ್ಗೆ ಒಂದು ಸುಂದರವಾಗಿರುವ comment hockey. I love you ಅಮ್ಮ ಅಂತ ಕಮೆಂಟ್ ಹಾಕಿ.